ನಮಸ್ತೆ, PeepalTV ಗೆ ಸ್ವಾಗತ. ನ್ಯಾಯಮೂರ್ತಿ BR. ಗವಾಯಿ ಅವರು ಮೇ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಭಾರತದ ಮುಂದಿನ ಮುಖ್ಯ ನ್ಯಾಯಮೂರ್ತಿಯಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸಿದ್ದಾರೆ. ಮೇ ಹದಿಮೂರು ಮಂಗಳವಾರ ಸುಪ್ರೀಂ ಕೋರ್ಟಿನ ಐವತ್ತೊಂದನೇ ಮುಖ್ಯ ನ್ಯಾಯಮೂರ್ತಿಯಾಗಿ BR. ಗವಾಯಿ ಅವರು ಅಧಿಕಾರವನ್ನು ವಹಿಸಿಕೊಂಡಿದ್ದಾರೆ. ಮುಖ್ಯವಾಗಿ ನ್ಯಾಯಮೂರ್ತಿ ಗವಾಯಿ ಅವರು ದಲಿತ ಸಮುದಾಯದಿಂದ ಬಂದ ಭಾರತದ ಮುಖ್ಯ ನ್ಯಾಯಮೂರ್ತಿಗಳಲ್ಲಿ ಎರಡನೇ ವ್ಯಕ್ತಿ ಮತ್ತು ಮೊದಲ ಬೌದ್ಧ ಧರ್ಮೀಯ ಕೂಡ ಆಗಿದ್ದಾರೆ. ಭೂಷಣ್ ರಾಮಕೃಷ್ಣ ಗವಾಯಿ ಅವರು ಆರ್ ಎಸ್ ಗವಾಯಿ ಮತ್ತು ಕಮಲಾ ದಂಪತಿಗಳಿಗೆ ನವೆಂಬರ್ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಅರವತ್ತರಂದು ಮಹಾರಾಷ್ಟ್ರದ ಅಮರಾವತಿಯಲ್ಲಿ ಜನಿಸಿದರು. ನ್ಯಾಯಮೂರ್ತಿ ಗವಾಯಿ ಅವರ ತಂದೆ ರಾಮಕೃಷ್ಣ ಸೂರ್ಯಬಾನ್ ಗವಾಯಿ ಅವರು ಪ್ರಸಿದ್ಧ ಅಂಬೇಡ್ಕರ್ವಾದಿ ನಾಯಕ ಮತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಸ್ಥಾಪಕರಾಗಿದ್ದರು. BR. ಗವಾಯಿ ಅವರು ಮಾರ್ಚ್ ಹದಿನಾರು ಸಾವಿರದ ಒಂಬೈನೂರ ಎಂಬತ್ತೈದರಂದು ಬಾರ್ ಕೌನ್ಸಿಲ್ ಒಳಗೆ ಸೇರ್ಪಡೆಯಾಗ್ತಾರೆ. ನಂತರ ಇವರು ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ಸಾವಿರದ ಒಂಬೈನೂರ ತೊಂಬತ್ತರವರೆಗೆ ಬಾಂಬೆ ಹೈಕೋರ್ಟ್ನಲ್ಲಿ ಸ್ವತಂತ್ರವಾಗಿ ಪ್ರಾಕ್ಟೀಸ್ ಅನ್ನ ಮಾಡ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತರ ನಂತರ ಅವರು ಮುಖ್ಯವಾಗಿ ಬಾಂಬೆ ಹೈಕೋರ್ಟಿನ ನಾಗ್ಪುರ್ ಪೀಠದಲ್ಲಿ ಸಾಂವಿಧಾನಿಕ ಕಾನೂನು ಮತ್ತು ಆಡಳಿತಾತ್ಮಕ ಕಾನೂನಿನಲ್ಲಿಯೂ ಕೂಡ ಲಾ ಪ್ರಾಕ್ಟೀಸ್ ಅನ್ನ ಮಾಡಿದರು. ಮಹಾರಾಷ್ಟ್ರದ ಅಮರಾವತಿಯ ಲೋಕಸಭಾ ಸಂಸದರಾದ ರಾಮಕೃಷ್ಣ ಗವಾಯಿ ಅವರು ಎರಡ್ ಸಾವಿರದ ಆರು ಮತ್ತು ಎರಡ್ ಸಾವಿರದ ಹನ್ನೊಂದರ ನಡುವೆ ಬಿಹಾರ, ಸಿಕ್ಕಿಂ ಮತ್ತು ಕೇರಳದ ರಾಜ್ಯಪಾಲರಾಗಿ ಸೇವೆಯನ್ನ ಸಲ್ಲಿಸಿದ್ದಾರೆ. ಹಾಗಾದ್ರೆ ನ್ಯಾಯಮೂರ್ತಿ BR. ಗವಾಯಿ ಅವರು ನೀಡಿದ ಪ್ರಮುಖ ತೀರ್ಪುಗಳನ್ನ ನೋಡ್ಕೊಂಡು ಬರೋಣ. ಮೊದಲನೆಯದಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಚುನಾವಣಾ ಬಾಂಡ್ ಯೋಜನೆ. ನ್ಯಾಯಮೂರ್ತಿ ಗವಾಯಿ ಅವರು ಎರಡ್ ಸಾವಿರದ ಹದಿನೆಂಟರ ಚುನಾವಣಾ ಬಾಂಡ್ ಯೋಜನೆಯನ್ನ ರದ್ದುಗೊಳಿಸಿದ ಸಂವಿಧಾನ ಪೀಠದ ಭಾಗವಾಗಿದ್ರು. ಚುನಾವಣಾ ಬಾಂಡ್ ಪ್ರಜಾಪ್ರಭುತ್ವದ ಮೂಲ ತತ್ವಗಳನ್ನ ಉಲ್ಲಂಘಿಸುತ್ತೆ ಅಂತ ಇವರಿದ್ದ ಪೀಠ ಹೇಳಿದೆ. ಇನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬುಲ್ಡೋಜರ್ ಧ್ವಂಸ ಪ್ರಕರಣ. ಈ ಪ್ರಕರಣದಲ್ಲಿ ಇವರನ್ನ ಒಳಗೊಂಡ ನ್ಯಾಯಪೀಠವು ಆರೋಪಿ ವ್ಯಕ್ತಿಗಳ ಮನೆಗಳನ್ನ ಬುಲ್ಡೋಜರ್ ಮೂಲಕ ಕೆಡವುವುದು ಅಸಂವಿಧಾನಿಕ ಅಂತ ಅಭಿಪ್ರಾಯಪಟ್ಟರು. ಅಂತಹ ಪದ್ಧತಿಗಳನ್ನ ನಿಗ್ರಹಿಸಲು ಕಠಿಣ ನಿಯಮಗಳನ್ನ ಇವರ ನ್ಯಾಯಪೀಠ ರೂಪಿಸಿತ್ತು. ತದನಂತರ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಸ್ ಸಿ ಎಸ್ ಟಿ ವರ್ಗಗಳಲ್ಲಿ ಉಪವರ್ಗೀಕರಣ ಪ್ರಕರಣ. ಪಂಜಾಬ್ ರಾಜ್ಯ ವರ್ಸಸ್ ದೇವಿಂದರ್ ಸಿಂಗ್ ಪ್ರಕರಣದಲ್ಲಿ ಪರಿಶಿಷ್ಟ ಜಾತಿಗಳು ಮತ್ತು ಪರಿಶಿಷ್ಟ ಪಂಗಡಗಳಲ್ಲಿ ಉಪವರ್ಗೀಕರಣಕ್ಕೆ ಅವಕಾಶ ನೀಡುವುದನ್ನ ಬೆಂಬಲಿಸಿದ್ರು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇಡಿ ನಿರ್ದೇಶಕರ ಅಧಿಕಾರಾವಧಿಯ ವಿಸ್ತರಣೆ. ಜಾರಿ ನಿರ್ದೇಶನಾಲಯದ ನಿರ್ದೇಶಕರ ಅಧಿಕಾರಾವಧಿಯನ್ನ ಅವಧಿ ಮೀರಿ ವಿಸ್ತರಿಸುವ ಕೇಂದ್ರದ ನಿರ್ಧಾರವನ್ನ ನ್ಯಾಯಮೂರ್ತಿ ಗವಾಯಿ ಅವರು ಎತ್ತಿಹಿಡಿದಿದ್ದಾರೆ. ಆಡಳಿತಾತ್ಮಕ ಅಗತ್ಯತೆಗಳಿಂದ ಸಮರ್ಥಿಸಲ್ಪಟ್ರೆ ಅದು ಅನುಮತಿಸಬಹುದಾದದ್ದು ಅಂತ ಪರಿಗಣಿಸಿದ್ದಾರೆ. ಆಶ್ರಯದ ಹಕ್ಕನ್ನ ಎತ್ತಿಹಿಡಿಯುವುದು. ಸೂಕ್ತ ಪ್ರಕ್ರಿಯೆ ಇಲ್ಲದೆ ಆಸ್ತಿ ಧ್ವಂಸ ಮಾಡುವುದರ ವಿರುದ್ಧದ ತೀರ್ಪಿನಲ್ಲಿ ಆಶ್ರಯ ಪಡೆಯುವವರ ಹಕ್ಕಿನ ಮಹತ್ವವನ್ನ ಎತ್ತಿ ಹಿಡಿದರು. ಆಳುವ ವರ್ಗಗಳ ಈ ನೀತಿಯನ್ನ ಕಾನೂನಿನ ನಿಯಮದ ಉಲ್ಲಂಘನೆ ಅಂತ ಖಂಡಿಸಿದ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ರಾಹುಲ್ ಗಾಂಧಿ ಮಾನನಷ್ಟ ಪ್ರಕರಣ. ಮೋದಿ ಉಪನಾಮ ಸಂಬಂಧ ಮಾನನಷ್ಟ ಪ್ರಕರಣದಲ್ಲಿ ರಾಹುಲ್ ಗಾಂಧಿ ಅವರ ಶಿಕ್ಷೆಯನ್ನ ತಡೆ ಹಿಡಿದ ಪೀಠದ ಅಧ್ಯಕ್ಷತೆ ವಹಿಸಿದ್ದವರು ಗವಾಯಿ ಅವರು. ಇದು ರಾಹುಲ್ ಗಾಂಧಿ ಅವರನ್ನ ಸಂಸತ್ತಿನಿಂದ ಅನರ್ಹತೆ ತಡೆ ಹಿಡಿಯಲು ಕಾರಣ ಆಯಿತು.
ಎರಡ್ ಸಾವಿರದ ಇಪ್ಪತ್ತೈದರ ಹೊತ್ತಿಗೆ ಭಾರತದ ಸುಪ್ರೀಂ ಕೋರ್ಟ್ ಪರಿಶಿಷ್ಟ ಜಾತಿಯ ಮೂವರು ನ್ಯಾಯಾಧೀಶರನ್ನು ಹೊಂದಿದೆ. ಅವರಲ್ಲಿ ನ್ಯಾಯಮೂರ್ತಿ BR. Gavai ಕೂಡ ಒಬ್ರು. ಉಳಿದಂತೆ ನ್ಯಾಯಮೂರ್ತಿ ಸಿ ಟಿ ರವಿಕುಮಾರ್ ಮತ್ತು ನ್ಯಾಯಮೂರ್ತಿ ಪ್ರಸನ್ನ ವರಾಳೆ ಈ ಪಟ್ಟಿಗೆ ಸೇರ್ತಾರೆ. ಈ ಸಾಧನೆಯು ಸುಪ್ರೀಂ ಕೋರ್ಟಿನ ಇತಿಹಾಸದಲ್ಲಿ ಪರಿಶಿಷ್ಟ ಜಾತಿ ಸಮುದಾಯಕ್ಕೆ ಮೊಟ್ಟ ಮೊದಲ ಬಾರಿಗೆ ಅತ್ಯುನ್ನತ ಮಟ್ಟದ ಪ್ರಾತಿನಿಧ್ಯವನ್ನ ಪ್ರತಿನಿಧಿಸುತ್ತೆ ಅಂತ ಹೇಳ್ತಾ ಇದಿಷ್ಟು ಸುಪ್ರೀಂ ಕೋರ್ಟ್ ಹೊಸ ಮುಖ್ಯ ನ್ಯಾಯಮೂರ್ತಿ BR. Gavai ಅವರ ಬಗ್ಗೆ ನೀಡಿದಂತಹ ಮಾಹಿತಿಯಾಗಿತ್ತು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ PeepalTV. ಧನ್ಯವಾದ.